ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ತಮ್ಮನ ಬರ್ತ್ಡೇ ಸ್ಪೆಷಲ್ ನಾವು ಮುನ್ನೂರು ನೋಟ್ಬುಕ್, ಇನ್ನೂರು ಪ್ಲಾಟ್ ಮತ್ತು ಪೆನ್ಗಳನ್ನು ಕೊಡಲಕ್ಕೆ ಕೊಡೋಕ್ಕೆ ಹೋಗ್ತಾ ಇದೀವಿ. ಯಾರಿಗಂತ ಗೊತ್ತಾಯ್ತಾ? ಬಡ ಕುಟುಂಬದಿಂದ ಎಷ್ಟೋ ಕನಸುಗಳು ಹೊತ್ಕೊಂಡು ನಮ್ಮ ಶಾಲೆ, ಸರ್ಕಾರಿ ಶಾಲೆಗೆ ಬರ್ತಿರೋ ವಿದ್ಯಾರ್ಥಿಗಳಿಗೆ.
ಗುರುವೊಬ್ಬ ತಾನೆ ಅಕ್ಷರ ಕಲಿಸೋ.
ನಿಜ ಹೇಳ್ಬೇಕಂದ್ರೆ ನಾನು ಚಿಕ್ಕವನಿದ್ದಾಗ ಶ್ರೀಮಂತರ ಮಕ್ಕಳು ಬರ್ದಿರೋ ನೋಟಿಸ್ ಸಂಬಂಧ ಅದು ಮುಂದಿನ ಪೇಜ್ ಹರಿದ್ಬಿಟ್ಟು ಆ ನೋಟ್ಸನ್ನು ನಾವು ಬರಿತಾ ಇದ್ವಿ. ನೀವು ಇದೇ ರೀತಿ ಯಾರಾದರೂ ಮಾಡಿದ್ದೀರಾ? ಅದೇ ಥರ ಇನ್ನು ಎಷ್ಟೋ ಮಕ್ಕಳು ಮಾಡ್ತಾ ಇರ್ತಾರೆ. ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತಾನೆ ಇರ್ತೀವಿ.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ.
ನೀವು ಕೂಡ ನಿಮ್ಮ ಸುತ್ತಮುತ್ತ ಇರೋ ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಏಕೆಂದರೆ ನೀವು ಮಾಡೋ ಒಂದು ಸಹಾಯ ಅವ್ರ ಜೀವನವನ್ನೇ ಬದಲಾಯಿಸುತ್ತೆ.
ತಿಳಿದ ದೇಶ ನಮದು ವಿಶ್ವದ
ಯಾವತ್ತೂ ಕಲಿಯುವುದನ್ನು ನಿಲ್ಲಿಸಬೇಡಿ, ಏಕೆಂದರೆ ಜೀವನ ಎಂದಿಗೂ ಕಲಿಯುವುದನ್ನು ನಿಲ್ಲಿಸುವುದಿಲ್ಲ.
ಸಾಕು ಸಾರ್ಥಕ ಬದುಕು.
ಅದ್ಯಾವುದೋ ವಿಡಿಯೋ ಶೇರ್ ಮಾಡ್ತೀರಾ? ನೀವು ಕಷ್ಟದಿಂದ ಬಂದವರಾಗಿದ್ದರೆ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ವಿಡಿಯೋ ನೋಡಿ ಇನ್ನೊಂದು ಹತ್ತು ಜನ ಸಹಾಯ ಮಾಡ್ತಾರೆ.